Welcome to EDu Karnataka. So ನೀವೇನಾದರೂ ನಾಳೆ ನಡೆಯುವಂಥ SSLC social science ಎಕ್ಸಾಮಲ್ಲಿ ಸೊ ನೀವೇನಾದರೂ ಔಟ್ ಆಫ್ ಔಟ್ ಮಾಡಬೇಕು ಅಂತ ಹೇಳಿದ್ರೆ, ಸೊ ಇಲ್ಲಿ SSLC social ಸೈನ್ಸಲ್ಲಿ ಔಟ್ ಆಫ್ ಔಟ್ ಅಂದರೆ 80ಕ್ಕೆ 80 ಅಂಕ ಪಡೆದುಕೊಂಡಿರುವಂಥ ವಿದ್ಯಾರ್ಥಿಯ ಆನ್ಸರ್ ಶೀಟ್ನ ಸೊ ಒಂದು ಸಲ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಅವರು ಯಾವ ರೀತಿ ಆನ್ಸರ್ ಬರೆದಿದ್ದಾರೆ, ಸೊ ನೀವು ಯಾವ ರೀತಿ ಆನ್ಸರ್ನ ಬರೀಬೇಕು ಅನ್ನೋದು ಸೊ ಒಂದು ಐಡಿಯಾ ಇದ್ದರೆ ನಿಮ್ಗೆ ಸಿಗುತ್ತೆ. ಸೊ ನಿಮಗೆ ಸೊ ಇಲ್ಲಿ ಯಾವುದಾದ್ರೂ ಆನ್ಸರ್ನ ಬರೆದ ನಂತರ ಸೊ ಯಾವುದೋ ಒಂದು ಇಂಪಾರ್ಟೆಂಟ್ ವರ್ಡ್ ಇರುತ್ತೆ, ಸೊ ಅಲ್ಲಿ ನೀವು ಅಲ್ಲಿ ಅಂಡರ್ಲೈನ್ ಮಾಡಿದರೆ ಸೊ ವ್ಯಾಲ್ಯೂಯೇಷನ್ ಮಾಡೋವರೆಗೆ ಸೊ ಒಂದು ಅಟ್ರಾಕ್ಟಿವ್ ಆಗುತ್ತೆ. ಮತ್ತು ಅವರು ಕರೆಕ್ಟ್ ಆಗಿರುವಂಥ ಆನ್ಸರ್ನ ಜಾಸ್ತಿ ಅಲ್ಲೇ ಫೋಕಸ್ ಮಾಡಿ, ಸೊ ಬೇರೆ ಏನು ಕೂಡ ನೋಡದೆ ಸೊ ಅದನ್ನ ಅಂಡರ್ಲೈನ್ ಮಾಡಿರುವಂಥ ವರ್ಡ್ನ ನೋಡಿಬಿಟ್ಟು ಸೊ ನಿಮಗೆ ಮಾರ್ಕ್ಸ್ನ ಕೊಡ್ತಾರೆ. ಸೊ ಒಂದ್ಸಲ ಕಂಪ್ಲೀಟ್ ಆಗಿ ಇದನ್ನು ವಾಚ್ ಮಾಡಿ ಮತ್ತೆ ಈ ಒಂದು ವಿಡಿಯೋನ ಎಲ್ಲ SSLC ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಯಾಕಂದರೆ ಅವ್ರಿಗೂ ಕೂಡ ಸೊ ಯಾವ ರೀತಿ ಆನ್ಸರ್ನ ಬರೀಬೇಕು, ಸೊ ಏನೆಲ್ಲ ಇರುತ್ತೆ, ಸೊ ಯಾವ ರೀತಿ ನಾವು ಬರೆದ್ರೆ ಸೊ ಚೆನ್ನಾಗಿ ಆಗುತ್ತೆ, ನೀಟಾಗಿ ಕಾಣುತ್ತೆ ಅಂತ ಸೊ ಒಂದ್ಸಲ ವಾಚ್ ಮಾಡಿ. ಸೊ ಈ ಒಂದು SSLC ವಿದ್ಯಾರ್ಥಿಯ ಔಟ್ ಆಫ್ ಔಟ್ ಅಂದರೆ 80ಕ್ಕೆ 80 ಮಾರ್ಕ್ಸ್ ಪಡೆದಿರುವಂಥದ್ದು. ಸೊ ಈ ಒಂದು ವಿದ್ಯಾರ್ಥಿಯ ಆನ್ಸರ್ ಶೀಟ್ನ ನೀವು ನೋಡ್ತಾ ಇದ್ದೀರಾ. ಸೊ ಇದು 2022 ಅಥವಾ 23ನೇ ಇಸ್ವಿಯಲ್ಲಿ ಸೊ ಈ ಒಂದು ವಿದ್ಯಾರ್ಥಿಯ ಔಟ್ ಆಫ್ ಔಟ್ ಪಡೆದುಕೊಂಡಿರುವಂಥ ಆನ್ಸರ್ ಶೀಟ್ ಆಗಿರುತ್ತೆ. ಸೊ ನೀವು ಕೂಡ ನಾಳೆ ಆಗಿರುವಂಥ ಅಂದರೆ 29ನೇ ತಾರೀಕು ನಡೆಯುವಂಥ SSLC social ಸೈನ್ಸಲ್ಲಿ ಸೊ ನೀವು ಕೂಡ ಇದೇ ರೀತಿ ಆನ್ಸರ್ನ ಬರೆದ್ರೆ ಸೊ ನಿಮಗೂ ಕೂಡ ಔಟ್ ಆಫ್ ಔಟ್ ಬರುತ್ತೆ. ಸೊ ಔಟ್ ಆಫ್ ಔಟ್ ಅಂತ ಹೇಳಿದ್ರೆ ಸೊ ನೀವು ಚೆನ್ನಾಗಿ ಸ್ಟಡಿ ಮಾಡಿದರೆ, ನೀವು ಕರೆಕ್ಟಾಗಿ ಆನ್ಸರ್ನ ಬರೆದು ಸೊ ನಿಮಗೆ ಏನಾದರೂ ಸ್ವಲ್ಪ ಟೈಮ್ ಇದ್ದರೆ ಸೊ ಇಂಪಾರ್ಟೆಂಟ್ ವರ್ಡ್ಸ್ ಏನಿರುತ್ತೆ ಅಲ್ಲಿ ಅಂಡರ್ಲೈನ್ ಮಾಡೋದಾಗಿರ್ಬೋದು. ಮತ್ತು ಸೊ ಒಂದು ಆನ್ಸರ್ ಆದಮೇಲೆ ಇನ್ನೊಂದು ಆನ್ಸರ್ಗೆ ಬರೆಯುವಾಗ ಸೊ ಅಲ್ಲಿ ಒಂದು ಲೈನ್ನ ಎಳೆದು ಸೊ ಪೆನ್ಸಿಲ್ ಆರ್ ಅಥವಾ ಬ್ಲ್ಯಾಕ್ ಪೆನ್ ಯೂಸ್ ಮಾಡಿ ನೀವು ಲೈನ್ನ ಎಳಿಬೋದು. ಸೊ ಜಸ್ಟ್ ನೀವು ಅಂದರೆ ನಿಮ್ಮ ಆನ್ಸರ್ ಶೀಟ್ ಏನಿದೆ ತುಂಬ ನೀಟಾಗಿ ಕಾಣುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಈ ರೀತಿ ಆನ್ಸರ್ನ ಬರೆದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಈ ಒಂದು ವಿಡಿಯೋನ ಎಲ್ಲ SSLC ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಸೊ ಯಾರಾದರೂ ಈ ಒಂದು ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಗೆ ಒಂದೇ ಒಂದು ಲೈಕ್ನ ಕೊಡಿ. ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.